ಸ್ನೇಹಿತರೆ, ಹಿಂದೆಯಿಂದ ನಾವು ಕೂಡಲ ಸಂಗಮ ಅಂಕಿತವುಳ್ಳ ಬಸವಣ್ಣನವರ ವಚನವನ್ನು ಮೊದಲನೆಯ ಹಂತದಲ್ಲಿ ಕೇಳಿದ್ವಿ. ಎರಡನೆಯ ಹಂತದಲ್ಲಿ ಚನ್ನಮಲ್ಲಿಕಾರ್ಜುನ ಅಂಕಿತವುಳ್ಳ ಅಕ್ಕ ಮಹಾದೇವಿಯವರ ವಚನಗಳನ್ನು, ರಾಮನಾಥ ಅಂಕಿತವುಳ್ಳ ಜೇಡರ ದಾಸಿಮಯ್ಯ ಅವರ ವಚನವನ್ನು, ಗುಹೇಶ್ವರ ಅಂಕಿತವುಳ್ಳ ಅಲ್ಲಮಪ್ರಭುಗಳ ವಚನಗಳನ್ನು ಕೇಳಿದ್ವಿ. ಈಗ ಮೂರನೆಯ ಕಂತಿನಲ್ಲಿ ನಾವು ತತ್ವ ಪದಗಳು, ಗುರುಸಿದ್ಧ ಅಂಕಿತವುಳ್ಳ ಸರ್ಪಭೂಷಣ ಸ್ವಾಮಿಗಳ ತತ್ವ ಪದಗಳನ್ನು ಈ ಹಂತದಲ್ಲಿ ಕೇಳ್ತಾ ಇದ್ದೇವೆ. ವಚನಕ್ಕೂ ತತ್ವಪದಕ್ಕೂ ಇರುವ ಅಂತರ ಏನು ಅಂದರೆ, ವಚನಗಳಲ್ಲಿ ನುಡಿಗಳು ಇರುವುದಿಲ್ಲ, ತತ್ವಪದಗಳಲ್ಲಿ ದೇವರ ನಾಮದ ಹಾಗೆ ನುಡಿಗಳು ಇರುತ್ತವೆ. ಇದನ್ನು ಇದೆರಡರಲ್ಲಿರತಕ್ಕಂಥ ವ್ಯತ್ಯಾಸವನ್ನು ಗಮನಿಸ್ಕೊಳ್ಳೋದು ಈ ಈ ವಿಷಯದಿಂದ ಸುಲಭವಾಗಿ ನಮಗೆ ಕಾಣಿಸುತ್ತೆ. ಆ ವಚನಗಳಲ್ಲೂ ಹೇಗೆ ಬೇರೆ ಬೇರೆ ಪ್ರಾಕಾರಗಳು ಉಂಟು, ಹಾಗೆ ಇಲ್ಲಿ ಗುರು ಸಿದ್ಧಾಂಕಿತವುಳ್ಳ ಸರ್ಪಭೂಷಣ ಸ್ವಾಮಿಗಳ ಎಂಥಾಸೋಜಿಗವಾಯಿತೆಲೆ ಕಾಂತೆ, ಇದೊಂದು ಈ ಬೆಡಗಿನ ವಚನವನ್ನೇ ಹೋಲುವಂತಹ ಕೃತಿ ಇದಾಗಿದೆ. ಈಗ ಇದನ್ನು ನಾವು ಕೇಳೋಣ. ಎಂಥ ಸೋಜಿಗವಾಯಿತೆಲೆ ಕಾಂತೆ, ಎಂಥ ಸೋಜಿಗವಾಯಿತೆಲೆ ಕಾಂತೆ, ಇದರಂತಸ್ತವನು ಪೆಳೆ ಮತಿವಂತೆ, ಎಂಥ ಸೋಜಿಗವಾಯಿತೆಲೆ ಕಾಂತೆ. ಸೊಳ್ಳೆಯೊಂದಾನೆಯ ತಿಂದೀತು, ಕೋಳಿ ಪಿಳ್ಳೆಯು ಗರುಡನ ಕೊಂದೀತು. ಸೊಳ್ಳೆಯೊಂದಾನೆಯ ತಿಂದೀತು, ಕೋಳಿ ಪಿಳ್ಳೆಯು ಗರುಡನ ಕೊಂದೀತು. ಜಳ್ಳು ಬೀಜವು ಮೊಳಕೆದ್ದೀತು, ದೊಡ್ಡ ಕೊಳ್ಳಿಯು ತಣ್ಣಗಿದ್ದೀತು. ಜಳ್ಳು ಬೀಜವು ಮೊಳಕೆದ್ದೀತು, ದೊಡ್ಡ ಕೊಳ್ಳಿಯು ತಣ್ಣಗಿದ್ದೀತು. ಓ ಎಂಥ ಸೋಜಿಗವಾಯಿತೆಲೆ ಕಾಂತೆ. ಇಲಿಯೊಂದು ಬೆಕ್ಕನು ಹಿಡಿದಿತ್ತು, ಚಿಕ್ಕ ಮೊಲನಾರು ನಾಯಿಗಳ ಕಡಿದೀತು.
ಇಲಿಯೊಂದು ಬೆಕ್ಕನು ಹಿಡಿದಿತ್ತು, ಚಿಕ್ಕ ಮೊಲನಾರು ನಾಯಿಗಳ ಕಡಿದೀತು. ಹುಲಿಯು ಗೋವನು ಕಂಡು ನಡುಗೀತು, ಅದು ಸಲಗೂರು ಸಿದ್ಧನೊಳಡಗೀತು. ಹುಲಿಯು ಗೋವನು ಕಂಡು ನಡುಗೀತು, ಅದು ಸಲಗೂರು ಸಿದ್ಧನೊಳಡಗೀತು. ಓ ಎಂಥ ಸೋಜಿಗವಾಯಿತೆಲೆ ಕಾಂತೆ, ಇದರಂತಸ್ತವನು ಪೆಳೆ ಮತಿವಂತೆ. ಏ ಎಂಥ ಸೋಜಿಗವಾಯಿ ತೆಲೆ ಕಾಂತೆ. ಹೇಗೆ ಈ ಮುಂಡಿಗೆಗಳಲ್ಲಿ ಬೇರೆ ಬೇರೆ ಭಿನ್ನ ಭಿನ್ನ ಅರ್ಥ ಇರುತ್ತೋ ಹಾಗೆಯೇ ಈ ತತ್ವಪದದಲ್ಲಿಯೂ ಕೂಡ ಮೂಲವಾಗಿ ಆಧ್ಯಾತ್ಮಿಕವಾದಂತಹ ಅರ್ಥ ಅನ್ನತಕ್ಕಂಥದ್ದು ಅಡಗಿರುತ್ತೆ. ಅದನ್ನು ನಾವು ಕಂಡುಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು. ನಮಸ್ಕಾರ.